वेदेषु यज्ञेषु तपस्सु चैव दानेषु यत्पुण्यफलं पुण्यफलम् प्रदिष्टम् अत्येति तत्सर्वमिदं विदित्वा योगी परम् स्थानमुपैति चाद्यम् श्लोकार्था वेदाध्ययन यज्ञाचरणे तपस्सु ಮತ್ತು ದಾನಗಳಿಂದ ಯಾವ ಪುಣ್ಯ ಫಲಗಳನ್ನು ಹೇಳಲಾಗಿದೆಯೋ ಅವೆಲ್ಲವನ್ನೂ ತಿಳಿದು ಯೋಗಿಯು ಅದಕ್ಕಿಂತಲೂ ಮೇಲೇರಿ ಮೂಲವಾದ ಪರಮಧಾಮವನ್ನು ಹೊಂದುವನು ಓಂ ತತ್ಸಿತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಮ ಯೋಗಾಸ್ತ್ರ ಶ್ರೀ ಶ್ರೀಕೃಷ್ಣಾರ್ಜುನ ಸಂವಾದ ಅಕ್ಷರ ಬ್ರಹ್ಮ ನಾಮ ध्याय हरि ओम ओं श्रीकृष्णापणमस्त